ಅಯ್ಯೋ ದೇವ್ರೇ, ನಾನೇನೇ ಕೆಲಸ ಮಾಡಕ್ ಹೋದ್ರು ಅದೆಲ್ಲ ಎಡವಟ್ಟೆ ಆಗ್ತೈತಲ್ಲಪ್ಪ. ಸೇಳಿಗೆ ಬುದ್ಧಿ ಕಲಿಸ್ಬೇಕಂತನ ಅವಳ ಉಪಾಯ ಮಾಡಿ ಕಳ್ತನ ಮಾಡಕ್ ಕರ್ಕೊಂಡೋದೆ. ಆದ್ರೆ ಅಲ್ಲಿ ನೋಡಿದ್ರೆ ನಾನೇ ಸಿಗೆ ಬಿದ್ದೆ. ಆ ಮನೆ ನನ್ನ ತಂಗಿನ ಕೊಡಕ್ ಬಂದಿರೋ, ನನ್ನ ತಂಗಿ ಮದುವೆ ಮಾಡ್ಕೋಬೇಕಾಗಿರೋ ಮನೆ ಅಂತೆ. ಅಯ್ಯೋ, ಇದರಿಂದ ನನಗೆ ತೊಂದರೆ ಆಗೋಯ್ತು. ನನ್ನ ತಂಗಿ ಮದ್ವೆನೂ ನಿಂತೋಯ್ತಂತೆ. ನಮ್ಮ ಅಪ್ಪಗೆ ನನ್ನ ಮೇಲೆ ಇನ್ನೂ ಸಿಟ್ಟು ಜಾಸ್ತಿ ಆಗೋಯ್ತು. ಅಯ್ಯೋ, ರಾಣಿನಾದ್ರೂ ಈ ಮನೆಗೆ ಸೇರ್ಸನ ಅಂತ ಹೇಳಿ ಅವಳಿಗೆ ಹೇಳಕ್ ಹೋದೆ, ಅವಳಿಗೂ ಎಡವಟ್ಟಾತು. ಅವಳಲ್ಲಿ ಸುಳ್ಳು ಹೇಳಿದಾಳೆ, ನನಗೇನು ಗೊತ್ತು ಅವಳು ಸುಳ್ಳು ಹೇಳಿರ್ತಾಳೆ ಅಂತನ. ಎಲ್ಲ ಇರೋ ಸತ್ಯ ಹೇಳಿರ್ತಾಳೆ. ಅವ್ರ ಅಪ್ಪನಿಗೂ ಅವ್ರ ಅಜ್ಜಿಗೂ ಹೇಳಿದ್ರೆ ಕರ್ಕೊಂಬರ್ತಾರೆ ಅಂತ ನಾನು ಹೇಳಕ್ ಹೋದೆ. ಅದಿನ್ನೇನು ಆಗಿ ನನಗೆ ನನ್ನ ಬುಡಕ್ಕೆ ಬರಂಗಾಯ್ತು. ನಾನೇ ಬೈಸ್ಕೊಂಬಂದೆ ಆ ರಾಣಿ ಹತ್ರನೂ ಅವ್ರ ಅಮ್ಮ ತಗೋನು. ಥು, ಏನಪ್ಪ ಏನ್ ಕೆಲಸ ಮಾಡಕ್ಕೂ ಏನೂ ಕೆಲಸ ಸಿಗ್ತಿಲ್ಲ. ಮನೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಹೋಗ್ತಿದ್ದೆ ಹೆಂಗೋ ಆ ಕಮ್ಲಿರ್ ಮನೆಗೆ, ಈಗ ಅದು ಹಾಳಾಗೋಯ್ತು. ಏನ್ ಮಾಡೋದು? ಅಯ್ಯಯ್ಯೋ, ಏನ್ ಮಾಡೋದು ಅಂತಾನೇ ಗೊತ್ತಾಗ್ತಿಲ್ಲ ಹೋಗತ್ತ ನನ್ಗಂತೂ. ಅಮ್ಮ ಅಮ್ಮ, ಶಿಲ್ಪಾಂಟಿ ಬತ್ತೈತಲ್ಲಿ. ಹ್ಞೂ ಕಣೋ, ಕಾಣಿಸ್ತೈತೆ ನನ್ಗೂನು. ಬಾ. ಹ್ಮ್, ಬಂದ್ರು ಬರ್ತಾಳೆ. ಹಾ, ಅವಳು ಬಂದ್ರೆ ನಮ್ಗೇನಂತೆ. ಅಯ್ಯೋ, ರಾಧಾನು ರಾಮನು ಬರ್ತಾ ಇದಾರೆ. ಥೂ, ಇವಳಿಂದನ ನನ್ನ ಜೀವನನೇ ಹಾಳಾಗೋಯ್ತು. ಇವಳೊಬ್ಳು ನಮ್ಮ ಮಾವನ ಮದುವೆ ಆಗಿದ್ರೆ ನಾನು ಮದುವೆ ಆಗಿ ಇವತ್ತು ಆರಾಮಾಗಿ ಸುಖವಾಗಿರ್ತಿದ್ದೆ. ನಮ್ಮ ಅತ್ತೆ, ನಾನು, ನಮ್ಮ ಮಾವ ಎಲ್ರೂ. ಹ್ಮ್, ಇವಳಿಂದನ ನನ್ನ ಜೀವನ ಬೀದಿಗೆ ಬಂದಂಗಾಯ್ತು ಇವತ್ತು. ಥೂ, ಏನ್ ಮಾಡೋದು? ನಾನೇನೇ ಮಾತಾಡಿದ್ರು ನಂದೇನೂ ನಡೆಯಲ್ಲ. ಹ್ಮ್, ಏನ್ ಮಾಡೋಕ್ಕಾಗಲ್ಲ. ನೋಡೋಣ, ಏನಾದ್ರೂ ಮಸ್ಕ ಹೊಡೆದು ಇವಳಿಂದ ಏನಾರ ಕೆಲಸ ಸಾಧಿಸ್ಕೋಬೋದು ನೋಡೋಣ. ಓ ಪಾಯವಾಗಿ ಮಾತಾಡ್ತಾನ, ನಗ್ನಾಗ್ತಾನ. ಮನಸ್ನಾಗ ಎಷ್ಟೇ ಸಿಟ್ಟಿದ್ರು ತೋರಿಸ್ಕೋಬಾರ್ದು. ಯಾಕೆಂದ್ರೆ ಇವಾಗ ನಾನು ಹಳ್ಳಕ್ ಬಿದ್ದಿದ್ದೀನಿ. ಹ್ಮ್, ಯಾಕೆ ಬರೋವರೆಗೂ ಏನು ಮಾತಾಡಬಾರ್ದು. ರಾಧಾ, ರಾಧಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಯಾಕೆ? ಅಯ್ಯೋ, ಏನೋ ನಮ್ಮ ಮಾವನ ಮದ್ವೆ ಆಗಿದೀಯಾ, ನೀನು ನನಗೆ ಅಕ್ಕ ಇದ್ದಂಗೆ ಅಂತ ಮಾತಾಡ್ಸಿದ್ನಪ್ಪ. ಯಾಕೆ ರಾಧಾ, ಯಾಕೆ ಅಂತ ಕೇಳ್ತಿದ್ಯಾ? ಹಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಹೇಳ್ರಿ. ಆ ರಾಮನ್ ಕರ್ಕೊಂಡು ಎಲ್ಲಿಗೋ ಹೋಗ್ತಾ ಇದೀಯಾ? ಹಾ, ನೀನು ಜಾಸ್ತಿ ನಡಿಬಾರ್ದು ರಾಧಾ, ಇವಾಗ ಬಸ್ರಿ ಅಲ್ವಾ ನಿಮ್ಮ ಹೊಟ್ಟೆಲಿ ಮಗು ಬೆಳೀತಾ ಐತೆ, ನಮ್ಮ ಮಾವನ ಮಗು. ಅದಕ್ಕೆ ಎಲ್ಲೂ ಜಾಸ್ತಿ ಓಡಾಡಕ್ ಹೋಗ್ಬೇಡ. ಅದು ನನಗೂ ಗೊತ್ತಿದೆ, ನನಗೂ ಅನುಭವ ಇದೆ. ಹಾ, ನಿನಗಿಲ್ಲ ಅನುಭವ ಅಷ್ಟೇನೆ. ಯಾವಾಗ ಏನ್ ಮಾಡ್ಬೇಕು, ನಡಿಬೇಕಾ ಬಿಡ್ಬೇಕು ಅಂತನ ನನಗೆ ಚೆನ್ನಾಗಿ ಗೊತ್ತಿದೆ. ಹಾ, ಅಷ್ಟೆಲ್ಲ ಗೊತ್ತಿದ್ರು ಹಿಂಗ್ ನಡ್ಕೊಂಡು ಓಡಾಡ್ತಾ ಇದೆಯಲ್ಲ ರಾಧಾ. ಹಾ, ಹೊಟ್ಟೆಲಿರೋ ಮಗುಗೆ ಏನಾರ ತೊಂದರೆ ಆದ್ರೆ? ಶಿಲ್ಪ, ಬಸ್ರಿ ಆದವರು ಚೆನ್ನಾಗಿ ಊಟ ಮಾಡಬೇಕು, ನೀರು ಕುಡಿಬೇಕು, ಅಷ್ಟೇ ಚೆನ್ನಾಗಿ ನಡಿಬೇಕು, ಕೆಲಸ ಮಾಡಬೇಕು. ಇದೆಲ್ಲ ಇದ್ರೇನೆ ಹೊಟ್ಟೆಲಿರೋ ಮಗು ಆರೋಗ್ಯವಾಗಿರೋದು. ಹಾ, ಅದನ್ನ ತಿಳ್ಕೊ ಮೊದ್ಲು. ಏನು ಗೊತ್ತಿಲ್ಲ ಏನಿಲ್ಲ, ದೊಡ್ಡದಾಗಿ ಎಲ್ಲ ತಿಳ್ಕೊಂಡಿರೋ ತರ ಹೇಳಕ್ ಬರ್ತಿದ್ಯಲ್ಲ. ಹಾ, ಹೌದಾ? ಅಯ್ಯೋ, ನನಗಿದೆಲ್ಲ ಗೊತ್ತೇ ಇಲ್ಲ ನೋಡು ರಾಧಾ. ಹಾ, ಸರಿ ಸರಿ ಆಯ್ತು. ಮತ್ತೆ ಏನ್ ಸಮಾಚಾರ? ಏನ್ ಸಾರು ಮಾಡಿದ್ದೆ? ನಮ್ಮ ಮಾವ ಮನೇಲಿದ್ರೋ ಅಥವಾ ಇಲ್ವೋ? ಆ, ಖಾರ ಚಟ್ನಿ ಮಾಡಿದ್ದೆ. ಖಾರ ಚಟ್ನಿ ಮಾಡಿ ಚಪಾತಿ ಮಾಡಿದ್ದೆ, ತಿಂದ್ಬಿಟ್ಟು ಅವ್ರ ಕೆಲ್ಸಕ್ಕೆ ಹೋದ್ರು. ಅತ್ತೆ ಮನೇಲಿ ಮನಿಕೊಂಡಿದ್ದಾರೆ. ಹಾ, ಯಾಕೆ ಅತ್ತೆ ಮಾತಾಡ್ಸಕ್ ಬರ್ಬೇಕಾಗಿತ್ತಾ? ಅಯ್ಯೋ, ಹಂಗೇನಿಲ್ಲ ರಾಧಾ, ಸುಮ್ಮನೆ ಕೇಳಿದೆ ಅಷ್ಟೇ. ಯಾಕೆ ರಾಧಾ ನನ್ನ ಮೇಲೆ ಇಷ್ಟೊಂದು ಸಿಟ್ಟು ಮಾಡ್ಕೊಂತೀಯ? ನಾನು ಎಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ದೀನಿ, ನೀನು ಒಳ್ಳೆ ಒಳ್ಳೆ ಹಿಂಗ್ ಸಿಟ್ನಾಗ ಮಾತಾಡ್ತಾ ಇದೆಯಲ್ಲ, ಯಾರೋ ಬೇರೆಯವ್ರು ಮಾತಾಡ್ಸ್ದಂಗೆ. ಒಂದ್ ಸ್ವಲ್ಪ ನಗ್ನಗ್ತಾ ಮಾತಾಡ್ಬಾರ್ದಾ?
ನೋಡ್ ಶಿಲ್ಪ, ನಿನ್ನ ಹತ್ರ ಮಾತಾಡಕ್ಕೆ ಏನು ಉಳಿದಿಲ್ಲ. ಹಾ, ಸಂಬಂಧಿಕರು ಅಂತನ ನಿನ್ನ ಮನೆಗೆ ಸೇರ್ಸಿದ್ಕೆ ನೀನ್ ಏನೇನ್ ಮಾಡಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದನ್ನೆಲ್ಲ ಇಷ್ಟು ಬೇಗ ಮರೆಯೋಳು ಅಲ್ಲ ಈ ರಾಧಾ. ನೀನು ಸುಮ್ಮನೆ ಹೋಗು. ಹಾ, ಆಗ್ಲಾಗ್ಲ ಮಾತಾಡ್ಸ್ಕೊಂಡ್ ಬರ್ಬೇಡ, ನಮ್ಮ ಮನೆ ಕಡೆಗೂ ಬರ್ಬೇಡ. ಹಾ, ನಮ್ಮ ಮನೆಯವ್ರಿಗೆ ನಿನ್ ಮುಖ ಕಂಡ್ರೇನೆ ಆಗಲ್ಲ. ಅವತ್ತು ಕದ್ದು ಮುಚ್ಚಿ ಅತ್ತೆ ಮಾತಾಡ್ಸಕ್ ಬಂದು ಬೈಸ್ಕೊಂಡಲ್ಲ, ಹಾ, ಹಂಗ್ ಮಾಡ್ಕೊಂಡಿಯ. ಹೋಗು ಸುಮ್ನೆ, ಏನಾನ ಕೆಲಸ ಇದ್ರೆ ಮಾಡೋಗು. ಅಯ್ಯೋ ರಾಧಾ, ಅದೇನೆ ನನಗೆ ಇವಾಗ ಚಿಂತೆ ಆಗಿರೋದು ಗೊತ್ತಾ? ಏನು ಕೆಲಸ ಇಲ್ಲ. ಮೊದ್ಲು ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಇದ್ದೆ, ಈಗ ಮನೆ ಕೆಲ್ಸಕ್ಕೂ ಅವ್ರು ತಗೊಂತಾ ಇಲ್ಲ, ಆ ಕಮಲನು ಅವ್ರ ಅತ್ತೆನು. ಅದಕ್ಕೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ ಗಂಡನೋ ಕುಡ್ದು ತುರ ಆಡ್ಕೊಂಡ್ ಬರ್ತಾನೆ. ಹಾ, ಮನೇಲಿ ನೋಡಿದ್ರೆ ಏನೊಂದ್ ಸಾಮಾನು ಇಲ್ಲ, ಏನೋ ಒಂದಿಷ್ಟು ಅಕ್ಕಿ ಒಂದಿಷ್ಟು ಹಸಿಟ್ಟು ಇರತ್ತೆ. ಇಷ್ಟ್ ದಿನ ಹೆಂಗ ಮುದ್ದೆ ಅದು ಇದು ಮಾಡ್ಕೊಂಡು ಉಣ್ತೀವಿ. ಅವತ್ತಿಂದ ಅವತ್ತೇನೆ ತಂದು ಊಟ ಮಾಡ್ತೀವಿ, ಯಾರ ಮನೆಗನ ಸಾಲ ಇಸ್ಕೊಂಬಂದು. ನಾನು ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಅನ್ಕೊಂತೀನಿ, ಆದ್ರೆ ಏನ್ ಮಾಡೋದು, ಏನ್ ಕೆಲಸ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ರಾಧಾ, ಹೆಂಗಾದ್ರೂ ಮಾಡಿ ಏನಾನ ಕೆಲಸ ಇದ್ರೆ ಹುಡುಕೊಡು ರಾಧಾ. ಕೆಲಸನ? ಅಯ್ಯೋ, ಕೆಲಸ ಅಂದ್ರೆ ಕೂಲಿ ಕೆಲಸ ಬೇಜಾನಿದಾವೆ. ಹೊಲ್ದಾಗೆ ಕಳೆ ತೆಗಿಯೋದು, ಆಮೇಲೆ ನಾಟಿ ಮಾಡೋದು, ಆ, ಇನ್ನೇ ಏನಾನ ಹುಲ್ ಕೊಯ್ಯೋದು, ಸೆಪ್ಪೆ ಕೊಯ್ಯೋದು, ಆಮೇಲೆ ಬೀಜ ಬಿತ್ತೋದು, ಗೊಬ್ಬರ ಹಾಕೋದು, ಮಣ್ಣು ಹಾಕೋದು, ಎಲ್ಲ ಕೆಲಸಗಳು ಇರ್ತವೆ. ಎಲ್ಲಾದ್ರೂ ಕೇಳ್ಕೊಂಡು ಹೋಗು. ನನ್ ಕೇಳಿದ್ರೆ ಏನು, ನೀನು ಈ ಊರಿನ ಪಟೇಲಪ್ಪನ ಹೆಂಡತಿ ಅಲ್ವಾ, ನಿನಗೆ ಎಲ್ಲ ಗೊತ್ತಿರುತ್ತೆ, ಏನಾದ್ರೂ ಕೆಲಸಕ್ಕೆ ಸೇರ್ತೀಯ ಅಂತನ. ನನಗೆ ಕೂಲಿ ಮಾಡೋಕ್ಕಾಗಲ್ಲ, ಯಾರ್ದಾದ್ರೂ ಮನೆ ಕೆಲಸ ಮಾಡಕ್ಕೆ ಏನಾದ್ರೂ ಇದ್ರೆ ಆ, ಹೇಳು ಅಂತನ. ಅಥವಾ ನೀನ್ ಹೆಂಗು ಇವಾಗ ಬಸ್ರಿ ಅಲ್ವಾ, ಅತ್ತೇನೂ ಮಾಡಕ್ಕಾಗಲ್ವಾ, ಮಾಡಕ್ಕಾಗಲ್ಲ ಕೆಲ್ಸನ, ಅದಕ್ಕೆ ನಿಮ್ಮನೆಗೆ ನಾನೇ ಮನೆ ಕೆಲಸದಳಾಗ್ ಬರ್ತೀನಿ. ಹಾ, ಕರ್ಕೋ ರಾಧಾ. ಮನೆ ಕೆಲಸದಳ ಬೇಡಮ್ಮ, ನಮ್ಮ ಮನೆಗೆ ನನಗೇನು ಬಸ್ರಿ ಆದ್ರೂ ನನಗೇನು ಅಷ್ಟೇನು ಸುಸ್ತಾಗಲ್ಲ, ಸುಸ್ತಾದ್ರೂ ಪರವಾಗಿಲ್ಲ. ಏನ್ ನಮ್ಮ ಮನೆಗೆ ಯಾರು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗೋರು, ಟೈಮಿಗೆ ಸರಿಯಾಗಿ ಹೋಗ್ಬೇಕು ಅನ್ನೋರು ಯಾರು ಇಲ್ಲ, ನಿಧಾನಕ್ಕೆ ಮಾಡ್ಕೊಂತೀನಿ ನಾನು ಒಬ್ಬಳೇನೆ. ಹಾ, ಏನು ಬೇಕಾಗಿಲ್ಲ, ಬಾರಮ್ಮ ಹೋಗೋಣ. ಹಾ, ಬೇರೆ ಕೆಲಸ ಏನಾದ್ರೂ ಇದ್ರೆ ಹೋಗು. ಹ್ಞೂ, ದರಿದ್ರದಳು, ನಾನು ಇಷ್ಟೊಂದು ಕಣ್ಣೀರ್ ಕಣ್ಣೀರ್ ಹಾಕೊಂಡು ಹೇಳ್ತಾ ಇದ್ದೀನಿ, ಒಂದೀಟು ಮನ್ಸು ಕರ್ಗಲ್ವಲ್ಲ ನೋಡು ಹೆಂಗ್ ಹೋಗ್ತಾಳೆ. ಹ್ಮ್, ಅಲ್ಲಿ ಬಿದ್ದಿದ್ಲ ಅವ್ರ ಮನೆಗೆ, ತವ್ರ ಮನೆಗೆ ಗಂಡ ಇಲ್ದೇನೆ. ನಮ್ಮ ಮಾವ ಮದ್ವೆ ಮಾಡ್ಕೊಂಡ್ ಬಂದಲ್ಲ, ಈಗ ಮೆರೀತಾ ಇದ್ದಾಳೆ ಮುತ್ತೈದೆ ತನ ಹೊತ್ಕೊಂಡು. ಹಾ, ಈಗ ಬೇರೆ ಬಸ್ರಿ ಅಂತ ಬೇರೆ ನಮ್ಮ ಮಾವ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ತಾನೆ. ಹಾ, ಅವಳಿಗೊಂದು ಯಾತನ ಆಗ್ಲಿ, ಅವಾಗ ಈ ರಾಮಗ್ ಗೊತ್ತಾಗುತ್ತೆ. ರಾಮನ ಬೀದಿ ಪಾಲ್ ಮಾಡ್ತಾಳಲ್ಲ, ಅವಾಗ ನಮ್ಮ ಮಾವನಿಗೂ ಗೊತ್ತಾಗುತ್ತೆ. ಇವಳು ಶಿಲ್ಪಿ ಇದ್ದಂಗಿದ್ದಾಳೆ. ಶಿಲ್ಪ, ಶಿಲ್ಪ, ಅದು ನಾನ್ ಕಣೆ ಶಿಲ್ಪ, ಸಂಪಿಗೆ ಗೊತ್ತಾಗ್ಲಿಲ್ವಾ? ರಮೇಶ್ ಅವರ ಅತ್ತೆ ಮಗಳು ನಾನು. ಹಾ, ಅವಾಗ ಒಂದ್ ವಾರ ಹದಿನೈದು ದಿವಸ ಇಲ್ಲೇ ಇದ್ನಲ್ಲ, ರಾಣಿ ಜೊತೆ ಯಾವಾಗ್ಲೂ ಬರ್ತಿದ್ದೆ ನಮ್ಮ ಮನೆಗೆ. ಹಾ, ನಮ್ಮ ಅತ್ತೆರ ಮನೆಗೆ. ಮರ್ತ್ಬಿಟ್ಟ ಆಗ್ಲೇನೆ. ಇವಳ ರಮೇಶನ ಅತ್ತೆ ಮಗಳು. ಅವಾಗ್ಲೇನೆ ರಾಣಿ ಇದ್ದಾಗ್ಲೇನೆ ಅವನ ಜೊತೆಗೆ ಅಲ್ಲೇ ಹೊಡೆಯೋಳು, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಅಂತನ. ಈಗ ನೋಡಿದ್ರೆ ರಾಣಿ ರಮೇಶನ್ ಜೊತೆಗೆ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗಿ ಕುಕ್ಕೊಂಡವಳೆ. ಈ ಸಮಯದಲ್ಲಿ ಇವಳು ಬೇರೆ ಒಕ್ಕರಿಸ್ಕೊಂಡ್ಲಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಕಿತಾಪತಿ ಮಾಡ್ತಾಳೋ ಏನೋ. ಹಾ, ಹೋದ್ ಸಲನೇನೆ ರಮೇಶ ಏನಾನ ಮದ್ವೆ ಆಗ್ತೀನಿ ಅಂದಿದೆ, ಮದ್ವೆ ಆಗಿ ಇಲ್ಲೇ ಸೆಟ್ಲ್ ಆಗಿರೋಳು ಇವಳು.
ಅಂತವಳು ಈಗ ಬಂದವಳೆ. ರಾಣಿ ಬೇರೆ ಈಗ ರಮೇಶನ್ ಜೊತೆ ಇಲ್ಲ, ಈಗ ಅದೇನ್ ಮಾಡ್ತಾಳೋ ಏನ್ ಕತ್ತಿಯೋ. ಅಯ್ಯೋ, ರಾಣಿ ಜೀವನ ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ. ದೇವ್ರೇ, ಈಗಲೇ ಬರ್ಬೇಕಾ ಈ ಮನೆಯಾಳಿ? ಏ ಶಿಲ್ಪ, ಏನ್ ಹೆಂಗ್ ಯೋಚನೆ ಮಾಡ್ತಾ ಇದೀಯಾ? ಹಾ, ಏನೂ ಇಲ್ಲ. ನೀನೇನಿಲ್ಲಿ ಯಾಕೆ ಬಂದೆ? ಯಾಕೆ ಅಂದ್ರೆ ನಮ್ಮ ಅತ್ತೆ ನೋಡ್ಕೊಂಡು ರಮೇಶನ್ನು ಮಾತಾಡ್ಸ್ಕೊಂಡು ನೋಡ್ಕೊಂಡು ಹಂಗೆ ರಾಧಾ ಬೇರೆ ಬಸ್ರಿ ಅಂತಲ್ಲ ಹೇಳ್ ಕಳ್ಸಿತ್ತು ನಮ್ಮ ಅತ್ತೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಅಲ್ಲ, ಹೇಳ್ ಕಳ್ಸಿದ್ರೆ ನಿಮ್ಮಮ್ಮ ಏನೋ ನಿಮ್ಮ ಅಪ್ಪ ಏನೋ ಯಾರಾದ್ರೂ ಬರ್ಬೇಕು. ನೀನೇನೆ ಮದ್ವೆ ಆಗಿಲ್ಲ ಏನೂ ಇಲ್ಲ, ಊರೂರ್ ಸುತ್ತ ರೀತಿಯಲ್ಲಿ ನಿಂಗೇನ್ ಮಾಡಕ್ ಕೆಲ್ಸ ಇಲ್ವಾ? ಹಾ, ಆಗ್ಲ ಆಗ್ಲ ಬತ್ತಿಯಲ್ಲ ರಮೇಶ ರಮೇಶ ಅನ್ಕೊಂಡು. ಹಾ, ಅಲ್ಲ, ಮದ್ವೆ ಆಗಿದ್ದಾನೆ ರಮೇಶ, ಹೆಂಡತಿ ಇದ್ದಾಳೆ, ಅವನ್ ಮುಂದೆ ಹಂಗ್ಲ ಅಲ್ಲೇ ಹೊಡಿತ್ಯ, ಈಗ ಬೇರೆ ಬಂದಿದ್ಯಾ, ನಿನ್ಗೇನು ಅನ್ಸಲ್ವೇನಮ್ಮ? ಸುಮ್ನೆ ಹೋಗು. ಏನು ರಾಧನ್ನೇ ನೋಡ್ದಿದ್ರೇನು ಉಳ್ದೈತಿ? ಹಾ, ಈಗಿನ ಇಲ್ಲೇ ನಿಂತಿದ್ಲು, ಈಗ ಹೋದ್ಲು ಅವ್ರ ಮನೆಗೆ. ನಿನ್ಗೆ ಯಾಕೆ ಶಿಲ್ಪ? ನಾನಾದ್ರೂ ಬರ್ತೀನಿ, ನಮ್ಮಮ್ಮಯ್ಯ ನಮ್ಮಪ್ಪ ಯಾರಾದ್ರೂ ಬರ್ತೀವಿ, ನೀನೇನು ಅದನ್ನೆಲ್ಲ ಕೇಳಕ್ಕೆ? ನಿನಗೂ ಇದಕ್ಕೂ ಏನ್ ಸಂಬಂಧ? ಹಾ, ನಾನು ನಮ್ಮ ಮಾವನ್ ಜೊತೆ ಮಾತಾಡ್ಕೊಂಡು ಹೋಗ್ಬೇಕು, ನನಗೆ ನಮ್ಮ ಮಾವನ್ ನೋಡ್ಬೇಕು ಅಂತ ಅನ್ನಿಸ್ತು. ಹಂಗೇನೆ ರಾಧಾನು ಬಸ್ರಿ ಅಂತ ಹೇಳಿದ್ರೆ ನೋಡ್ಕೊಂಡಂಗೂ ಆಗುತ್ತೆ, ಹಂಗೆ ಮಾತಾಡ್ಸಂಗೂ ಆಗುತ್ತೆ ಅಂತನ ಬಂದೆ. ಹಂಗೇನೆ ನಮ್ಮ ಮಾವ ಬೇರೆ ಮಾವಿನ ಹಣ್ಣು ಮತ್ತೆ ಹಲಸಿನ ಹಣ್ಣು ಏನೋ ಕಿತ್ತಿಟ್ಟಿದ್ದಾರಂತೆ, ಅಲ್ಲಿ ತೋಟದಾಗ ಇದಾವಂತೆ, ತಗೊಂಡೋಗುವೆ ಅಂತೆ ಬಾ ಅಂತ ಹೇಳಿ ಹೇಳ್ ಕಳ್ಸಿದ್ರು, ಅದಕ್ಕೆ ಬಂದೆ. ಹಾ ಸರಿ, ನಾನು ಹೋಗ್ತೀನಿ. ಹೌದಾ, ನಿನಗೋಸ್ಕರ ರಮೇಶ ಮಾವಿನ ಹಣ್ಣು ಹಲಸಿನ ಹಣ್ಣು ಕಿತ್ತಿಟ್ಟವನಂತ, ಅದನ್ನ ತಗೊಂಡೋಗಕ್ ಬಂದ ನೀನು? ಹ್ಞೂ, ಮತ್ತೆ ಅಲ್ಲ, ನಮ್ಮ ಅವನ ಮಗ ನನಗೆ ಕೊಡ್ದೆ ಇನ್ನೇ ನಿನಗೆ ಕೊಡಕ್ಕಾಗುತ್ತಾ? ಹೋಗು ಹೋಗು ಸುಮ್ಮನೆ, ಹಾ ಮನೆಗೆ ಹೋಗು, ನಾನು ಬೇಗ ಹೋಗ್ಬೇಕು. ಇದೇನಪ್ಪ ಗ್ರಾಚಾರ, ರಾಣಿ ಬೇರೆ ಮನೆಯಾಗಿಲ್ಲ, ಇವಳು ಹೋಗಿ ಅದು ಏನ್ ಕಿತಾಪತಿ ಮಾಡ್ತಾಳೋ ಏನ್ ಸುಡ್ಗಾಡೋ. ಅಯ್ಯಯ್ಯೋ, ರಾಣಿ ನಾನು ಹೇಳ್ದಂಗೆ ಸುಮ್ಮನೆ ಬಂದಿದ್ರೆ ಆಗದತ್ತ. ಅವರಪ್ಪನ ಅವರಪ್ಪಗೆ ಇರೋ ಸತ್ಯನ ಹೇಳಿದ್ರೆ ಅವರಪ್ಪನೇ ಕರ್ಕೊಂಬರೋದು ಸುಳ್ಳು ಹೇಳಿ. ಈಗ ನೋಡು ಎಂಥ ಪರಿಸ್ಥಿತಿ, ಇವಳು ಬೇರೆ ಬಂದು ಅಕ್ಕರಿಸ್ಕೊಂಡ್ಲು. ಈಗ ಇದನ್ನ ಹೆಂಗಪ್ಪ ರಾಣಿ ತಿಳಿಸೋದು? ಹಾ, ರಾಣಿ ಏನಾನ ಬರ್ಲಿಲ್ಲ ಅಂತಂದ್ರೆ ರಮೇಶ ತಲೆ ಕೆಟ್ಟು ಇವಳೇ ಮದ್ವೆ ಆದ್ರೂ ಆಗ್ತಾನೋ ಏನೋ ಹೇಳಕ್ಕಾಗಲ್ಲ. ಅಯ್ಯೋ, ನಾನು ಬೇರೆ ಹೋಗಿ ರಾಣಿ ಹತ್ರ ಬೈಸ್ಕೊಂಬಂದಿದ್ದೀನಿ, ಈ ವಿಷಯ ಹೆಂಗ್ ತಿಳಿಸೋದು? ಹಾ, ಚೀಟಿಲ್ ಬರ್ದು ಅವ್ರ ಊರಿಗೆ ಹೋಗುತ್ತಲ್ಲ ಬಸ್ಸು, ಆ ಚೀಟಿನ ಇಂತಾರೆ ಕೊಡ್ರಿ ಅಂತನ ಹೇಳ್ಕೊಟ್ರೆ ಕೊಡ್ತಾರೆ ಅನ್ಸುತ್ತೆ. ಹ್ಮ್ ಹ್ಞೂ ಹಂಗೆ ಮಾಡ್ತೀನಿ. ಪಾಪ ಆಮೇಲೆ ಏನನ ಎಡವಟ್ ಮಾಡಿರಿ, ರಾಣಿ ಬೇರೆ ಮನೆಗಿಲ್ಲ ಅಂತ ರಮೇಶ ತಲೆ ಕೆಟ್ಟು, ಇವಳು ಬೇರೆ ತಾಟಕ್ಕೆ ಹೋಗೋಣ ಬಾ ಮಾವ, ಅಲ್ಗೋಗೋಣ ಬಾ ರಮೇಶ ಅಂತೇಳಿ ಕರ್ಕೊಂಡು ಹೋಗ್ತಿರ್ತಾಳೆ. ಹ್ಮ್, ನಾಸಿಕೆ ಕೆಟ್ಟವಳು, ಒಂದೀಟು ನಾಸಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಹ್ಮ್, ಅದೇ ಆಗಿದ್ರೆ ಊರೂರ್ ಅಲಿಕೆ ಮಾಡ್ಕೊಂಬತ್ತಾಳೆ. ಈಗ ಹೋಗೋಣ, ನಾನೇನ್ ಕೆಲಸ ಹುಡ್ಕನಪ್ಪ ದೇವ್ರೇ. ಹಾ, ಏನಾದ್ರೂ ಮಾಡ್ಬೇಕಲ್ಲ. ಹಾ, ಆ ಸೇಳಿ ಯಾತೋ ವ್ಯಾಪಾರ ಮಾಡ್ತೀನಿ ಅಂತಿದ್ಲು, ಅದೇನು ವ್ಯಾಪಾರ ಮಾಡ್ತಾಳೋ ಏನ್ ಕತ್ತಿಯೋ. ಹಾ, ನನಗೆ ಯಾಕೆ ಬಿಡು ಅವಳ ಸುದ್ದಿ ಕಟ್ಕೊಂಡು. ನಾನು ಒಟ್ಟಿನಲ್ಲಿ ಯಾರಾದ್ರೂ ಮನೆಗೆ ಮನೆ ಕೆಲ್ಸಕ್ಕೆ ಸೇರ್ಕೋಬೇಕು ಸುಮ್ಮನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.